ಈಗ ನಾವು ಎಲ್ಲಿದ್ದೀವಿ ಗೊತ್ತಾ? ಅಮೆರಿಕಾದ ಫ್ಲಾರಿಡಾ ರಾಜ್ಯ ದಕ್ಷಿಣ ತುದಿಯಲ್ಲಿದೆ. ಅಲ್ಲಿಯ ಮಯಾಮಿ ನಗರದ ಪಕ್ಕದಲ್ಲಿ ಎವರ್ಗ್ಲೇಡ್ ನ್ಯಾಷನಲ್ ಫಾರೆಸ್ಟ್. ನನ್ನ ಸೋದರ ನಾಗರಾಜು ಹೇಳಿ ನನಗೆ ಕರ್ಕೊಂಡ್ಬಂದಿದ್ದಾರೆ. ಈ ಜಾಗದ ವಿಶೇಷ ಏನಂತಂದ್ರೆ, ನೋಡಿ ಇಲ್ಲೆಲ್ಲ ಕಾಣುತ್ತಲ್ಲ, ಜೊಂಡು ಜೊಂಡಾಗಿರುವಂಥ ಕೊಳಚೆ ನೀರಿನ ಹಾಗಿರುವಂಥ ನೀರು. ಇದು ಕೊಳಚೆ ನೀರಲ್ಲ, ಶುಭ್ರವಾಗಿ ಇಟ್ಕೊಂಡಿದ್ದಾರೆ. ಸುತ್ತ ಕಾಡಿನ ಹಾಗೆ ಗಿಡಗಳೆಲ್ಲ ಕಾಣುತ್ತಲ್ಲ, ಈ ಒಂದು ನದಿಯ ಒಳಗಡೆ, ಈ ನದಿಯಲ್ಲ ಇದು, ಆಳವಾದ ನೀರಲ್ಲ ಇದು, ತುಂಬಾ ಇದರಲ್ಲಿ ಮೊಸಳೆಗಳು, ಮೊಸಳೆಗಳಲ್ಲ, ಮೊಸಳೆಗಳ ತರ ಇದ್ದಾವೆ, ಮೊಸಳೆಗಳ ಕಸಿನ್ ಅಲಿಗೇಟರ್ಗಳಿದ್ದಾವೆ. ಜೊತೆಗೆ ಬೇಕಾದಷ್ಟು ಹಾವುಗಳು, ನಾನಾ ಜಾತಿಯ ವಿಷದ ಹಾವುಗಳು. ಇಲ್ಲಿ ನಮಗೂ ಭಾರತಕ್ಕೂ ಇವ್ರಿಗೂ ಏನು ನಂಟು ಅಂದ್ರೆ, ಭಾರತದಲ್ಲಿರುವ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಇರುಳ ಅಂತಕ್ಕಂಥ ಒಂದು ಟ್ರೈಬಲ್ ಕಮ್ಯುನಿಟಿನ ಕರ್ಕೊಂಡ್ಬಂದು ಇಲ್ಲಿ ಹಾವು ಹಿಡಿಸ್ತಾರೆ. ಯಾಕೆಂದ್ರೆ ಅವರು ಹಾವು ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್ಸ್ ನಮ್ಮವರು. ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಈ ತರದ ಇಲ್ಲಿಗೂ ಅಲ್ಲಿಗೂ ಭಾರತಕ್ಕೂ ಇರುವಂತ ಸಂಬಂಧ ಇರುಳ ಜನಾಂಗ ಅಂತ. ಆಮೇಲೆ ಈ ಒಂದು ನದಿ ಮೇಲೆ ಹೋಗೋಣ, ನಮ್ಗೆ ಸಿಗಬಹುದು ಅಲಿಗೇಟರ್ಸ್. ಅಲಿಗೇಟರ್ಸ್ಗೂ ಮೊಸಳೆಗಳಿಗೂ ಏನ್ ವ್ಯತ್ಯಾಸ ಅಂತ ಒಂದು ಹೇಳಿರ್ತೇನೆ. ಮೊಸಳೆಗಳ ಬಾಯಿ ವಿ ಶೇಪ್ನಲ್ಲಿ ಚೂಪಾಗಿರುತ್ತೆ, ಆದ್ರೆ ಅಲಿಗೇಟರ್ಸ್ಗಳ ಬಾಯಿ ಯು ಆಕಾರದಲ್ಲಿ ಅರ್ಧಚಂದ್ರಾಕಾರವಾಗಿ ಇರುತ್ತೆ. ಮತ್ತೆ ಮೊಸಳೆ ತುಂಬಾ ದಾಳಿ ಗುಣ ಇರತಕ್ಕಂಥದ್ದು. ಅಲಿಗೇಟರ್ ಅಷ್ಟು ದಾಳಿ ಇಲ್ಲ, ಹಸಿವಾಗಿದ್ದಾಗ ಕೆಣಕಿದ್ರೆ ಮಾತ್ರ ಮೇಲೆ ಬೀಳುತ್ತೆ ಅಂತ ಹೇಳ್ತಾರೆ. ಆದ್ರೆ ಅದಕ್ಕೆ ಯಾವಾಗ ಹಸಿವಾಗಿರುತ್ತೆ ಅಂತ ನಮ್ಗೇನು ಗೊತ್ತಿಲ್ಲ. ನದಿ ಮೇಲೆ ಹೋಗೋಣ, ದೋಣಿಲಿ ಏನ್ ಸಿಗುತ್ತೆ ನೋಡೋಣ. ಸಿಗದೇ ಇದ್ರೆ ಬಂದ ಮೇಲೆ ಒಂದು ಅಲಿಗೇಟರ್ನ ಪಳಗಿಸಿದ ಒಂದು ಶೋ ಇರುತ್ತೆ. ಆ ಶೋನ ನೋಡಿದ್ರೆ ಅದನ್ನು ಹೇಗೆ ಅವನು ಆಟ ಆಡಿಸ್ತಾನೆ, ಅದು ಬಹಳ ಆಸಕ್ತಿದಾಯಕವಾಗಿರುತ್ತೆ. ಈಗ ನಾವು ಈ ಒಂದು ಎವರ್ಗ್ಲೇಡ್ ನ್ಯಾಷನಲ್ ಫಾರೆಸ್ಟ್ನಲ್ಲಿರ್ತಕ್ಕಂತಹ ಈ ನದಿಯ ಮೇಲೆ, ಹಸಿರು ನದಿಯ ಮೇಲೆ, ಹುಲ್ಲಿನ ನದಿಯ ಮೇಲೆ, ಕೊಳಚೆ ಜೊಂಡಿನ ಹಾಗೆ ಕಾಣುವ ಈ ನದಿಯ ಮೇಲೆ ಪ್ರಯಾಣ ಮಾಡ್ತೀವಿ.